ಒಂದು ದಿನ ಒಂದು ಕಾಡಲ್ಲಿ ಇದ್ದಕ್ಕಿದ್ದಂತೆ ವಾತಾವರಣ ಬದಲಾಗತ್ತೆ. ಆಕಾಶದಲ್ಲಿಯೂ ಮೋಡ ಕವಿದ ವಾತಾವರಣ ಇರತ್ತೆ. ಸಿಡ್ಲು ಹೊಡೆಯಕ್ಕೆ ಸ್ಟಾರ್ಟ್ ಆಗತ್ತೆ. ವಾತಾವರಣ ಕಂಪ್ಲೀಟ್ಲಿ ಭಯಾನಕವಾಗಿರತ್ತೆ. ಮತ್ತು ಸಡನ್ಲಿ ಒಂದು ಸಿಡಿಲು ಕಾಡಿನಲ್ಲಿರುವ ಒಂದು ಗಿಡಕ್ಕೆ ಹೊಡೆಯತ್ತೆ. ಅದರಿಂದ ಪೂರ್ತಿ ಕಾಡಿಗೆ ಬೆಂಕಿ ಹತ್ಕೊಳ್ಳುತ್ತೆ. ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಪ್ರಾಣ ಉಳಿಸ್ಕೋಬೇಕು ಅಂತ ಆ ಕಡೆ ಈ ಕಡೆ ಓಡಾಡಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ ಪ್ರಾಣಿಗಳಲ್ಲಿ ಒಂದು ಜಿಂಕೆ ಓಡ್ತಿರತ್ತೆ. ಪ್ರಾಬ್ಲಮ್ ಏನಂದ್ರೆ ಆ ಜಿಂಕೆ ಗರ್ಭಿಣಿ ಇರತ್ತೆ, ಪ್ರೆಗ್ನೆಂಟ್ ಇರತ್ತೆ, ತನ್ನ ಮಕ್ಕಳಿಗೆ ಜನ್ಮ ಕೊಡುವ ಟೈಮ್ ಬಂದಿರತ್ತೆ. ಆದ್ರೆ ಆ ಟೈಮಲ್ಲಿ ಎಲ್ಲದಕ್ಕಿಂತ ದೊಡ್ಡ ಆಹ್ವಾನ ಏನಿತ್ತು ಅಂದ್ರೆ ತನ್ನ ಪ್ರಾಣ ಉಳಿಸ್ಕೊಳ್ಳೋದು ಮತ್ತು ನಂತರ ತನ್ನ ಮಕ್ಕಳಿಗೆ ಜನ್ಮ ಕೊಡೋದು. ಆ ಜಿಂಕೆ ಓಡ್ತಾ ಓಡ್ತಾ ಒಂದು ಕಾಡಿನ ಮೂಲೆಯಲ್ಲಿ ತಲುಪತ್ತೆ. ಅಲ್ಲಿ ಒಂದು ದೊಡ್ಡ ನದಿ ಹರಿತಿರತ್ತೆ. ನದಿ ದಡದ ಹತ್ತಿರ ತಲುಪಿದ ನಂತರ ಆ ಜಿಂಕೆ ಬದುಕುವ ಭರವಸೆ ಕಳ್ಕೊಳ್ಳತ್ತೆ. ನದಿಯಲ್ಲಿ ಸ್ವಲ್ಪ ನೀರು ಕುಡಿಯತ್ತೆ, ಯಾಕಂದ್ರೆ ಆಲ್ರೆಡಿ ಅದು ತುಂಬಾ ದಣದಿರತ್ತೆ. ಮತ್ತು ಆಮೇಲೆ ತನ್ನ ಮಕ್ಕಳಿಗೆ ಜನ್ಮ ಕೊಡುವುದಕ್ಕೆ ಒಂದು ಸುರಕ್ಷಿತ ಜಾಗ ಹುಡುಕುವುದಕ್ಕೆ ಶುರು ಮಾಡತ್ತೆ. ಬಟ್ ಅಷ್ಟರಲ್ಲಿ ಒಬ್ಬ ಬೇಟೆಗಾರನ ಕಣ್ಣು ಆ ಜಿಂಕೆ ಮೇಲೆ ಬೀಳತ್ತೆ. ಅವನು ಆ ಜಿಂಕೆ ಮೇಲೇನೆ ಗುರಿ ಇಟ್ಕೊಂಡ್ಕೊಂಡಿರ್ತಾನೆ. ಜಿಂಕೆಗೆ ಏನ್ ಮಾಡ್ಬೇಕು ಅಂತ ಹೊಳಿತಿರಲ್ಲ. ಒಂದ್ ಕಡೆ ಕಾಡಿಗೆ ಬೆಂಕಿ ಹತ್ಕೊಂಡಿದೆ, ಇನ್ನೊಂದ್ ಕಡೆ ಬೇಟೆಗಾರ ಕಾಯ್ತಿದ್ದಾನೆ. ಆ ಜಿಂಕೆ ಧೈರ್ಯ ಮಾಡಿ ಜೋರಾಗಿ ಇನ್ನೊಂದ್ ಕಡೆಯಿಂದ ಓಡಕ್ ಸ್ಟಾರ್ಟ್ ಮಾಡುತ್ತೆ. ಅಷ್ಟರಲ್ಲಿ ಆ ಕಡೆಯಿಂದನೂ ಒಂದು ಹುಲಿ ಬರುತ್ತೆ. ಈಗ ಆ ಜಿಂಕೆಯ ನಾಲ್ಕು ದಿಕ್ಕಿಗೂ ಸಂಕಟಗಳೇ ಇರ್ತವೆ. ಒಂದ್ ಸೈಡ್ಗೆ ದೊಡ್ಡ ನದಿ ಇರತ್ತೆ, ಅದನ್ನ ದಾಟುವುದಂತೂ ಸಾಧ್ಯನೇ ಇರಲಿಲ್ಲ. ಇನ್ನೊಂದು ಸೈಡ್ಗೆ ಕಾಡಲ್ಲಿ ಬೆಂಕಿ ಹತ್ಕೊಂಡಿದೆ. ಮೂರನೇ ಸೈಡ್ಗೆ ಆ ಬೇಟೆಗಾರ ಕಾಯ್ತಿದ್ದಾನೆ ಮತ್ತು ನಾಲ್ಕನೇ ಸೈಡಿಗೆ ಆ ಹುಲಿ ಇದೆ. ಆ ಜಿಂಕೆಯ ನಾಲ್ಕು ದಿಕ್ಕಿಗೂ ಕೇವಲ ಸಂಕಟಗಳೇ ಇರ್ತವೆ. ತನ್ನ ಪ್ರಾಣ ಉಳಿಸ್ಕೊಳ್ಳೋಕ್ಕೆ ಯಾವುದೇ ಅವಕಾಶ ಕಾಣ್ತಿರಲ್ಲ. ಆ ಜಿಂಕೆ ಯೋಚನೆ ಮಾಡುತ್ತೆ, ಈಗ ಏನೇ ಆದರೂ ನಾನು ಸಾಯೋದೇ ಇದೆ, ಸೊ ಯಾಕೆ ನಾನು ಹೇಡಿ ಥರ ಸಾಯಬೇಕು, ಸಂಕಟಗಳನ್ನು ಎದುರಿಸಿ ಯಾಕೆ ಸಾಯಬಾರ್ದು ಅಂತ ಯೋಚನೆ ಮಾಡುತ್ತೆ. ಮತ್ತು ಆಮೇಲೆ ಆ ಜಿಂಕೆ ಶಾಂತವಾಗಿ ಬೇಟೆಗಾರನ ಕಡೆ ಮುಖ ಮಾಡಿ ನಿಲ್ಲತ್ತೆ ಮತ್ತು ದೇವರಿಗೆ ಪ್ರಾರ್ಥನೆ ಮಾಡುತ್ತೆ. ಪರಮಾತ್ಮ, ನನಗೆ ಈ ಬೇಟೆಗಾರನ ಎದುರಿಸುವುದಕ್ಕೆ ಶಕ್ತಿ ಕೊಡು, ಈ ಸಂಕಟದಿಂದ ನನ್ನ ಪಾರ್ ಮಾಡು, ನನ್ನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಜಗತ್ತನ್ನು ನೋಡುವ ಅವಕಾಶ ಮಾಡಿಕೊಡು ಅಂತ ಪ್ರಾರ್ಥನೆ ಮಾಡಿ ಆ ಜಿಂಕೆ ಬೇಟೆಗಾರನ ಕಡೆ ಓಡುವುದಕ್ಕೆ ಶುರು ಮಾಡತ್ತೆ. ಹೀಗೆ ಹೇಳ್ತಾರೆ ಅಲ್ವಾ, ಜಗತ್ತಿನಲ್ಲಿ ಮ್ಯಾಜಿಕ್ ಆಗ್ತಿರತ್ತೆ, ಮಿರಾಕಲ್ಸ್ ಆಗ್ತವೆ ಅಂತ. ಅದೇ ಮಿರಾಕಲ್ ಈ ಜಿಂಕೆ ಜೊತೆನೂ ಆಗುತ್ತೆ. ಕಾಡಲ್ಲಿ ಬೆಂಕಿ ಹತ್ಕೊಂಡಿರುವ ಕಾರಣದಿಂದ ಒಂದು ಬೆಂಕಿಯ ಕಿಡಿ ಬೇಟೆಗಾರನ ಕಣ್ಣಲ್ಲಿ ಬೀಳುತ್ತೆ. ಬೇಟೆಗಾರ ಶೂಟ್ ಮಾಡ್ತಾನೆ, ಆದರೆ ಕಣ್ಣಲ್ಲಿ ಬೆಂಕಿಯ ಕಿಡಿ ಬಿದ್ದ ಕಾರಣದಿಂದ ಅವನ ಗುರಿ ತಪ್ಪತ್ತೆ ಮತ್ತು ಶೂಟ್ ಮಾಡಿರುವ ಬುಲೆಟ್ ಆ ಜಿಂಕೆಗೆ ಹತ್ತುವ ಬದಲು ಆ ಹುಲಿಗೆ ಹತ್ತತ್ತೆ. ಆ ಹುಲಿ ಅದೇ ಜಾಗದಲ್ಲಿ ಪ್ರಾಣ ಬಿಡತ್ತೆ. ಕಣ್ಣಲ್ಲಿ ಕಿಡಿ ಬಿದ್ದಿರುವ ಕಾರಣದಿಂದ ತನ್ನ ಕಣ್ಣನ್ನು ಉಳಿಸ್ಕೋಬೇಕು ಅಂತ ಆ ಬೇಟೆಗಾರನು ಓಡಕ್ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ವಾತಾವರಣ ಬದಲಾಗುತ್ತೆ ಮತ್ತು ಮಳೆ ಬೀಳಕ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಕಾಡಲ್ಲಿ ಹತ್ತಿರುವ ಬೆಂಕಿ ಕೂಡ ಸಾವಕಾಶವಾಗಿ ಆರುವುದಕ್ಕೆ ಶುರು ಆಗುತ್ತೆ. ಮತ್ತು ತದನಂತರ ಆ ಜಿಂಕೆ ಸುಂದರವಾದ ತನ್ನ ಮಕ್ಕಳಿಗೆ ಜನ್ಮ ಕೊಡುತ್ತೆ. ಸ್ನೇಹಿತರೆ, ಕತೆ ಚಿಕ್ಕದೇ ಇದೆ, ಆದರೆ ನಮಗೆ ತುಂಬ ದೊಡ್ಡ ಪಾಠ ಕಲಿಸತ್ತೆ. ನಮ್ಮೆಲ್ಲರ ಲೈಫಲ್ಲಿ ಆ ಜಿಂಕೆ ಥರ ಪರಿಸ್ಥಿತಿ ಬಂದಿರತ್ತೆ. ನಾಲ್ಕು ಕಡೆಯಿಂದ ಪ್ರಾಬ್ಲಮ್ಸ್ಗಳೇ ಬಂದಿರ್ತವೆ. ಆವಾಗ ನಮಗೆ ಗೊತ್ತಾಗ್ತಿರಲ್ಲ ಏನು ಮಾಡಬೇಕು ಅಂತ. ಅಂಥ ವೇಳೆಯಲ್ಲಿ ಏನು ಮಾಡಬೇಕು? ಆ ಜಿಂಕೆ ಏನು ಮಾಡ್ತು ಅಲ್ವಾ, ಅದನ್ನೇ ನಾವು ಮಾಡಬೇಕಾಗತ್ತೆ. ಧೈರ್ಯದಿಂದ ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕು. ಯಾಕಂದರೆ ನಮ್ಮ ಪ್ರತಿಯೊಬ್ಬರಲ್ಲಿ ಅಸೀಮವಾದ ಸಾಮರ್ಥ್ಯ ಇದೆ. ಈ ಜಗತ್ತಿನ ಎಷ್ಟೇ ದೊಡ್ಡ ಸಂಕಟ ನಮ್ಮಲ್ಲಿರುವ ಸಾಮರ್ಥ್ಯದ ಮುಂದೆ ತುಂಬ ಚಿಕ್ಕದಿದೆ. ನಂಬಿಕೆ ಮತ್ತು ಧೈರ್ಯ ಇದ್ದರೆ ನಮ್ಮ ಜೊತೆನೂ ಮ್ಯಾಜಿಕ್ ಆಗೇ ಆಗುತ್ತೆ. ಕೊನೆವರೆಗೂ ಸೋಲನ್ನು ಒಪ್ಕೋಬಾರ್ದು ಅಷ್ಟೇ. ಕತೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ಮಿರಾಕಲ್ ಆಗಿದ್ದರೆ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಅದನ್ನು ನಾನು ಕೂಡ ಓದ್ತೀನಿ ಮತ್ತು ಬೇರೆಯವರು ಕೂಡ ಓದ್ತಾರೆ. And finally, thanks for watching.